ॐ सरस्वति नमो नमः, मा सरस्वति नमो नमः, विद्यादायिनि नमो नमः, हंसवाहिनी नमो नमः। ॐ सरस्वति नमो नमः।
ನಮಸ್ತೆ ಎಲ್ಲರಿಗೂ. ಬನ್ನಿ, ಜನವರಿ ತಿಂಗಳು ನಿಮಗೆ ಏನು ಬದಲಾವಣೆ ಬರಬಹುದು, ಏನು ಎಕ್ಸ್ಪೆಕ್ಟ್, ಏನು ಗೈಡೆನ್ಸ್, ಏನು ಮೆಸೇಜ್ ನೋಡೋಣ. ಮೂರು ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಮೊದಲನೇದು, ಎರಡನೇದು, ಮೂರನೇದು. ಮೂರನೇದಕ್ಕೆ ಮೂರು ಕಾರ್ಡ್ ಬಂದಿದೆ. We will take. So ದೇವರು ನಿಮಗೆ ಒಂದು ಸರಿಯಾದ ಮಾರ್ಗದರ್ಶನನ ತೋರಿಸ್ಬೇಕು ಅಂತ ಕಾಯ್ತಾ ಇದ್ದಾರೆ. ಸೊ ಒಂದು ನ್ಯಾಯ ಸಿಗುವಂಥ ಸಾಧ್ಯತೆ ಇದೆ, ಯಶಸ್ಸು ಸಿಗಬೇಕು ಅಂತ ನಿಮ್ಮ ಕರ್ಮ ಫಲದಾತ ಬಯಸ್ತಾ ಇದ್ದಾರೆ. ಸೊ ಹಾಗಾಗಿ ಜನವರಿ ತಿಂಗಳಲ್ಲಿ ನಿಮಗೆ ನ್ಯಾಯ ಸಿಗುತ್ತೆ. ಮೂರನ್ನು ಬೇಕಾದರೆ ಆಯ್ಕೆಯನ್ನ ಮಾಡಿ. ಓಕೆ, ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಎಸ್, ಸದ್ಯಕ್ಕೆ ಒಂದಷ್ಟು ವಿಚಾರಗಳಲ್ಲಿ ನೀವು ಕ್ಲಾರಿಟಿನ ತಗೊಂಡು ನಿರ್ಧಾರ ತಗೊ ಕ್ಲಾರಿಟಿನ ತಗೊಂಡು ಮುಂದುವರೆದ್ರೆ ಸರಿ ಇರುತ್ತೆ ಅಂತ ಅನ್ನಿಸ್ತಾ ಇದೆ. ಎಲ್ಲೋ ಒಂದಷ್ಟು ಸ್ಟಕ್ ಎನರ್ಜಿ ಇದ್ದೀರಾ ಅನ್ನುವಂಥದ್ದು. ಸದ್ಯಕ್ಕೆ ವೆಯ್ಟ್ ಮಾಡಿದ್ರೆ ಬೆಟರ್ ಇರುತ್ತೆ. ಯಾವುದೇ ಮೇಜರ್ ಡಿಸಿಷನ್ ತಗೊಳಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ತಾಳ್ಮೆ ಇದ್ರೆ ಬೆಟರು ಅನ್ನುವಂಥದ್ದು ಇದೆ. ಒಂದಷ್ಟು ಸ್ಟಕ್ ಎನರ್ಜಿ, ಒಂದಷ್ಟು ನೆಗೆಟಿವಿಟಿ ಇದೆ. ಎಸ್ಪೆಷಲಿ ಕ್ಯಾನ್ಸರ್, ಕರ್ಕಾಟಕ ರಾಶಿಯವರಿಗೆ ಒಂಚೂರು ಹೆಚ್ಚಿನ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ವೈಟ್ ಕಲರ್ ನಿಮಗೆ ತುಂಬ ಲಕ್ಕಿಯಾಗಿ ಇರುತ್ತೆ ಅನ್ನುವಂಥದ್ದು ಇದೆ. ಅಥವಾ ಸೆಲಿಟೈನ್ ಅಥವಾ ಕ್ಲಿಯರ್ ಕ್ವಾರ್ಟ್ಸ್ ಸ್ಟೋನನ್ನು ನಿಮ್ಮ ಹತ್ರ ಇಟ್ಕೊಳ್ಳಿ, ಇದರಿಂದ ನಿಮಗೆ ಹೆಚ್ಚಿನ ಒಂದು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಒಂಚೂರು ಕ್ಲಾರಿಟಿ ತಗೊಂಡು ಮುಂದುವರೆದ್ರೆ ಒಳ್ಳೆಯದು. ಕೆಲವು ಸತ್ಯಗಳು ನಿಮಗೆ ಗೊತ್ತಿಲ್ಲದಂಗೆ ರಿವೀಲ್ ಆಗತ್ತೆ ಅನ್ನುವಂಥದ್ದು ಇದೆ. ಎರಡನೇದು, ಓಕೆ, ಒಂದಷ್ಟು ರಿಲೇಶನ್ಶಿಪ್ಪಲ್ಲಿ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಒಂದಷ್ಟು ವಿಚಾರಗಳಲ್ಲಿ ಈಗೋ ಬಿಟ್ಟು ಮುಂದುವರಿಯುವಂಥ ಸಾಧ್ಯತೆ ಇದೆ. ಸೆಲ್ಫ್ ಡೌಟ್ ಏನಿತ್ತು ಅದೆಲ್ಲವನ್ನು ಕೂಡ ಕ್ಲಿಯರ್ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಕೆರಿಯರ್ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅನ್ನುವಂಥದ್ದು ಇದೆ.
ಬ್ಲೂ ಕಲರ್ ತುಂಬಾ ಮತ್ತೆ ಆರೆಂಜ್, ರೆಡ್ ಕಲರ್ ತುಂಬಾ ಇಷ್ಟ ಆಗಬಹುದು ನಿಮ್ಗೆ, ಪರ್ಪಲಿಶ್ ಕೂಡ ಅಂತ ಅನ್ಸುತ್ತೆ. ನಿಮ್ಮ ಡಿವೈನ್ ಸೆಲ್ಫ್ ನಿಮ್ಗೆ ಏನ್ ಮೆಸೇಜ್ ಕೊಡುತ್ತೆ ಅದ್ರ ಪ್ರಕಾರ ಮುಂದುವರಿತೀರಾ ಅಂತ ಹೇಳ್ತಾ ಇದೆ ಇಲ್ಲಿ. ಅದ್ರ ಜೊತೆಗೆ ಡಿವೈನ್ ನಿಮ್ ಜೊತೆ ಕನೆಕ್ಟ್ ಆಗೋದ್ರ ಜೊತೆಗೆ ಪ್ರಾಮಾಣಿಕವಾಗಿ ನೀವು ನಿಮ್ಮ ದೈವದ ಜೊತೆ ಪ್ರಾಮಾಣಿಕವಾಗಿ ಇರ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ದೈವದ ಜೊತೆ, ನಿಮ್ಮ ದೈವತ್ವದ ಜೊತೆ ನೀವು ಪ್ರಾಮಾಣಿಕವಾಗಿ ಇರ್ತೀರಾ, ಜೊತೆಗೆ ನಿಮ್ಮ ಜೊತೆ ನೀವು ಪ್ರಾಮಾಣಿಕವಾಗಿ ಇರ್ತೀರಾ. ಒಂದು ರಿಲೇಶನ್ಶಿಪ್, ಕೋಆಪರೇಷನ್ನು, ಅಂದ್ರೆ ಒಬ್ಬರಿಗೊಬ್ಬರು ಸಹಕಾರವಾಗಿ ಇರುವಂಥದ್ದು ಸಂಬಂಧಗಳಲ್ಲಿ ಹೆಚ್ಚಿನ ಸಾಧ್ಯತೆ ಇದೆ. ತುಂಬಾ ಬುದ್ಧಿವಂತರಾಗಿ ಇರ್ತೀರಾ ಅನ್ನುವಂಥದ್ದು ಇದೆ. ಒಂದಷ್ಟು ಕಮ್ಯುನಿಟೀಸ್ನ ಮಾಡ್ಕೊಳ್ತೀರಾ, ಗ್ರೂಪ್ ಎಲ್ಲ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ರೀತಿ ಫ್ರೀ ಬರ್ಡ್ ಆಗಿ ಇರ್ತೀರಾ ಅನ್ನುವಂಥದ್ದು ಇದೆ. ಸೊ ಸಾಕಷ್ಟು ಹೆಚ್ಚಿನ ಒಂದು ಅನುಕೂಲ ಕೂಡ ನಿಮ್ಗೆ ಆಗತ್ತೆ ಅನ್ನುವಂಥದ್ದು ಇದೆ. ಫ್ಲೋರೋರೈಟ್ ಮತ್ತೆ ಲ್ಯಾಪ್ಸಿಸ್ ಕ್ರಿಸ್ಟಲ್ನ ನೀವು ಇಟ್ಕೊಂಡ್ರೆ ನಿಮ್ಗೆ ಹೆಚ್ಚಿನ ಒಂದು ಅನುಕೂಲ ಆಗತ್ತೆ. ದೈವ ನಿರ್ಧಾರದ ಬಗ್ಗೆ ಯೋಚನೆ ಮಾಡಬೇಡಿ, ದೈವ ನಿಮ್ಗೆ ಸಾಕಷ್ಟು ಸೂಚನೆಗಳನ್ನ ಕೊಡುತ್ತೆ. ಒಳ್ಳೇದಾಗ್ಲಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಮೂರ್ ಕಾರ್ಡ್ ಇದೆ. ಸೊ ಸಾಕಷ್ಟು ವಿಚಾರಗಳಲ್ಲಿ ನಿಮ್ಗೆ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ ನಿಮ್ಗೆ. ಜೊತೆಗೆ ಒಂದಷ್ಟು ಒರಟುತನದಿಂದ ಕೂಡಿರ್ತೀರಾ. ಒರಟಾಗಿ ಇರಬೇಡಿ, ಸಾಫ್ಟ್ ಆಗಿರಿ. ಒಂದು ಆಳವಾಗಿ ಒಂದು ಜೀವನನ ಅಥವಾ ಒಂದು ವಿಚಾರನ ಅರ್ಥ ಮಾಡಿಕೊಂಡು ಮುಂದುವರಿರಿ ಅನ್ನುವಂಥದ್ದು ಇದೆ. ನಿಮ್ಮೊಳಗಿನ ಜ್ಯೋತಿ ಆ ಕಿಚ್ಚು ಆರದೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಸಮಸ್ಯೆಗಳು ಬರುತ್ತೆ. ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸುವಂತ ರೀತಿ ಕೂಡ ನೀವು ತಿಳ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಶುಕ್ರ ನಿಮ್ಗೆ ಅನುಕೂಲವಾಗಿ ಇರೋದ್ರಿಂದ ಸಾಕಷ್ಟು ವಿಚಾರಗಳಲ್ಲಿ ನೀವು ಒಬ್ಬರೇ ನಿಮ್ಮದೇ ಆದ ದಾರಿಲಿ ಮುನ್ನಡೆದು ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಯೆಲ್ಲೋ ಕಲರ್ ನಿಮ್ಗೆ ತುಂಬಾ ಫೇವರಬಲ್ ಆಗಿ ಅಥವಾ ಹೆಚ್ಚು ಅಟ್ರಾಕ್ಟಿವ್ ಆಗಿ ಇರಬಹುದು ಅಥವಾ ಲಕ್ಕಿ ಕೂಡ ಆಗಿರಬಹುದು. ಗ್ರೀನ್ ಮತ್ತೆ ವೈಲೆಟ್ ಕಲರ್ ಕೂಡ ನಿಮ್ಗೆ ಹೆಚ್ಚು ಲಕ್ಕಿ ಆಗಿರಬಹುದು. ಸೂರ್ಯಂಗೆ ಸಂಬಂಧಪಟ್ಟಂತ ಕಲ್ಲನ್ನ ಅಥವಾ ಅಂಬರ್ ಸನ್ ಸ್ಟೋನ್ ಅಥವಾ ಅಂಬರ್ ಸ್ಟೋನು ಅಥವಾ ಒಂದಷ್ಟು ಬ್ಲಡ್ ಸ್ಟೋನ್ ಅಂತ ಬರುತ್ತಲ್ಲ ಅದು, ಕ್ಯಾರಲನೈನು ಅಥವಾ ಬ್ಲ್ಯಾಕ್ ಟರ್ಮಲೈನು ಮತ್ತೆ ಅಮೆಥಿಸ್ಟು, ಈ ಸ್ಟೋನ್ಗಳನ್ನ ನೀವು ಉಪಯೋಗಿಸೋದ್ರಿಂದ ನಿಮ್ಗೆ ಹೀಲಿಂಗು ಆಗುತ್ತೆ, ನಿಮ್ಗೆ ಪ್ರೊಟೆಕ್ಷನ್ ಕೂಡ ಸಿಗುತ್ತೆ. ಇಲ್ಲಿ ನಿಮ್ಗೊಂದು ಬೆಳಕು ಬರ್ತಾ ಇದೆ, ಒಂದು ಸ್ಟ್ರೆಂತ್ ಬರ್ತಾ ಇದೆ, ಒಂದು ಪ್ರೊಟೆಕ್ಷನ್ ಇದೆ. ಮೂರು ರೀತಿಲೂ ನಿಮ್ಗೆ ರಕ್ಷಣೆ ಅನ್ನೋದು ಇದೆ. ಒಂದು ದೈವದ ರಕ್ಷಣೆ ಇದೆ, ಒಂದು ಏಂಜಲ್ ರಕ್ಷಣೆ ಇದೆ, ಒಂದು ಸ್ವಯಂ ರಕ್ಷಣೆ ಕಡೆ ಹೆಚ್ಚಿನ ಗಮನನ ಕೊಡಿ. ಇನ್ ಕೆಲವರಿಗೆ ಆ ತಾಯಿ ಶಕ್ತಿಯ ರಕ್ಷಣೆನೇ ನಿಮ್ಮನ್ನ ಕಾಪಾಡ್ತಾ ಇದೆ. ತುಂಬಾ ಬುದ್ಧಿವಂತಿಕೆಯಿಂದ ಇರ್ತೀರಾ, ತುಂಬಾ ವಿಚಾರಗಳನ್ನ ತಿಳ್ಕೊಳ್ತೀರಾ, ಸಾಕಷ್ಟು ಸಮಸ್ಯೆಗಳನ್ನ ನೀವೇ ಬಗೆಹರಿಸ್ಕೊಂಡು ನೀವ್ ಇನ್ನೊಬ್ರಿಗೆ ಇನ್ಸ್ಪೈರ್ ಆಗುವಂಥ ರೀತಿಲಿ ಇರ್ತೀರಾ ಅನ್ನುವಂಥದ್ದು ಇದೆ. ಸಿಂಹರಾಶಿ, ಕರ್ಕಾಟಕ ರಾಶಿ ಮತ್ತೆ ವೃಷಭ ಮತ್ತೆ ತುಲಾ ರಾಶಿ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ ನಂಗೆ ಇಲ್ಲಿ. ಜೊತೆಗೆ ಒಂದಷ್ಟು ಸಹಾಯ ಸಹಕಾರಗಳು ಕೂಡ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಜುಕೇಶನ್ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಟ್ರೆ ಬೆಟರ್ ಇರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮನ್ನ ನೀವು ಬದಲಾವಣೆ ಮಾಡ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನನ ಕೊಟ್ರೆ ಬೆಟರ್ ಅಂತ ಅನ್ಸುತ್ತೆ. ನಿಮ್ಗೆ ಡಿವೈನ್ ಪ್ರೊಟೆಕ್ಷನ್ ಇದೆ, ಹಾಗಾಗಿ ಧೈರ್ಯವಾಗಿ ಮುಂದುವರಿರಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ಕನೆಕ್ಷನ್ ಕೂಡ ಬರೋದ್ರಲ್ಲಿ ಇದೆ, ಪ್ರೊಟೆಕ್ಷನ್ ಕೂಡ ಬರೋದ್ರಲ್ಲಿ ಇದೆ. ಹೈಯರ್ ಸೆಲ್ಫ್ ಇಂದ ಮತ್ತೆ ಯೂನಿವರ್ಸ್ ಕಡೆಯಿಂದ ಮತ್ತೆ ನಿಮ್ಮ ಡಿವೈನ್ ಟೀಮ್ ಇಂದ ನಿಮ್ಗೆ ಹೈಯರ್ ಗೈಡೆನ್ಸ್ ಸಿಗುವಂತ ಸಾಧ್ಯತೆ ಇದೆ. ನಿಮ್ಮನ್ನ ನೀವು ಡಿಫೆನ್ಸ್ ಮಾಡ್ಕೊಳ್ಳಿ, ನಿಮ್ಮ ಪವರ್ನ ಮಿಸ್ಯೂಸ್ ಮಾಡ್ಕೊಳ್ಬೇಡಿ ಅಥವಾ ವೀಕ್ ಆಗ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಡೇಂಜರ್ ಇಲ್ಲಿ ಖಂಡಿತವಾಗ್ಲೂ ಇದೆ. ಅದನ್ನ ಸರಿಯಾದ ರೀತಿಲಿ ನೀವು ನಿರ್ಧಾರ ತಗೊಂಡು ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಇಲ್ಲಿ ವೀನಸ್ ಮತ್ತೆ ಚಂದ್ರ ಇದ್ದಾರೆ. ಸೊ ಇಲ್ಲಿ ಒಂದು ಡೆವಿಲ್ ಕಾರ್ಡ್ ಎನರ್ಜಿ ಕೂಡ ಇದೆ. ಎಸ್ಪೆಷಲಿ ಸ್ವಲ್ಪ ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಲೈಕ್ ಬ್ಲ್ಯಾಕ್ ಮ್ಯಾಜಿಕ್ ಅದೆಲ್ಲ ಹೆಚ್ಚಿನ ಸಮಸ್ಯೆ ಮಾಡಬಹುದು, ಅಥವಾ ನಿಮ್ಮನ್ನ ಪಡ್ಕೊಳ್ಳುವಂಥ ಹುಚ್ಚಾಟದಲ್ಲಿ ದುಷ್ಟರು ಒಂದಷ್ಟು ಸಮಸ್ಯೆನ ಮಾಡಬಹುದು. ಮನಸ್ಥಿತಿನ ಚೆನ್ನಾಗಿಟ್ಕೊಳ್ಳಿ. ಶನಿ ಮಹಾತ್ಮ ಮತ್ತೆ ಚಂದ್ರ ಚಂದ್ರ ಮತ್ತೆ ಶುಕ್ರ, ಶನಿ ಮೂರು ಗ್ರಹಗಳ ಶಾಂತಿನ ಮಾಡ್ಕೊಂಡ್ರೆ ಬೆಟರ್ ಅಂತ ಅನ್ಸುತ್ತೆ. ಅಥವಾ ಅವರು ನಿಮ್ಗೆ ಫೇವರಬಲ್ ಆಗಿ ಹೆಲ್ಪನ್ನ ಮಾಡಬಹುದು ಅನ್ನುವಂಥದ್ದು ಕೂಡ ಇದೆ. ತಾಳ್ಮೆನ ಕಳ್ಕೊಳಕ್ ಹೋಗ್ಬೇಡಿ, ಸ್ಟ್ರಾಂಗ್ ಆಗಿ ನಿಲ್ಲಿ ಅನ್ನುವಂಥದ್ದು ಕೂಡ ಇದೆ. ಸ್ಟ್ರಾಂಗ್ ಆಗಿ ನಿಲ್ಲಿ, ಇದರಿಂದ ಹೆಚ್ಚು ನಿಮ್ಗೆ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಡಿವೈನ್ ಗೈಡೆನ್ಸ್ ಎಲ್ಲ ಕಡೆಯಿಂದ ನಿಮ್ಗೆ ಸಿಗ್ತಾ ಇದೆ, ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಇದಿಷ್ಟು ನಿಮ್ಗೆ ಜನವರಿ ತಿಂಗಳಿಗೆ ಬಂದಂತ ಮಾರ್ಗದರ್ಶನ. ಇಷ್ಟ ಆದ್ರೆ ನಿಮ್ಗೆ ಇಷ್ಟ ಬಂದಂಗೆ ನಿಮ್ಮ ಜೀವನನ ಇಟ್ಕೊಳ್ಳಿ. ನಗ್ನಗ್ತಾ ನ್ಯೂ ಇಯರ್ನ welcome ಮಾಡೋದ್ರ ಜೊತೆಗೆ ದೇಶ ಸಂರಕ್ಷಣೆಯ ಅಗತ್ಯ ಇದೆ. ಡಿಸೆಂಬರಲ್ಲಿ ಎಂಡ್ ಅಷ್ಟರಲ್ಲಿ ಸಾಕಷ್ಟು ತೊಂದರೆಗಳು ಮಾಡೋದಕ್ಕೆ ಪ್ಲಾನ್ಗಳು ನಡೆಸ್ತಾ ಇದ್ದಾವೆ ದುಷ್ಟಶಕ್ತಿಗಳು, ದುಷ್ಟ ಗ್ರಹಗಳು, ದುಷ್ಟ ಜನರು. ಎಲ್ಲರಿಂದ ಒಂದಷ್ಟು ದೇಶನ, ನಮ್ಮನ್ನ, ನಮ್ಮ ಪ್ರೀತಿ ಪಾತ್ರರನ್ನ ರಕ್ಷಿಸ್ಕೊಳ್ಳೋಣ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಅಧರ್ಮ ನಶಿಸ್ ಹೋಗ್ಲಿ, ಧರ್ಮ ಉದ್ಧಾರ ಆಗ್ಲಿ.